ಹಂಗೆ ಇಂತ ಒಂದು ದೊಡ್ಡ ಧರ್ಮ ಸಭೆಗೆ ಬಂದು ತಮ್ಮ ಧ್ವನಿ ತಮ್ಮ ಹೋರಾಟ ತಮ್ಮ ವಿಚಾರಗಳನ್ನು ತಿಳ್ಕೊಂಡು ಶ್ರೀಗಳ ಆಶೀರ್ವಾದ ಪಡಲಿಕ್ಕೆ ಒಂದು ಅವಕಾಶ ಸಿಕ್ತಲ್ಲ ನಿಮ್ಮ ಆಶೀರ್ವಾದವನ್ನು ಪಡಲಿಕ್ಕೆ ಒಂದು ಅವಕಾಶ ಸಿಕ್ತಲ್ಲ ಇದು ನನ್ನ ಭಾಗ್ಯ ನನ್ನ ಭಾಗ್ಯ ನನ್ನ ಭಾಗ್ಯ ಅಂತ ಹೇಳಿ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಹಲವಾದರೂ ನಿಷ್ಠೆ ಒಂದೇ ದೇವನಬ್ಬ ನಾಮ ಹಲವು ಲಕ್ಷ್ಮಿಯವರು ಹೇಳ್ತಾ ಇದ್ರು ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹಂಗೆ ನಮ್ಮ ಮುಕ್ತಿ ಮಂದಿರದ ಗಂಗಾಧರ ಜ ಮಾನವ ಧರ್ಮಕ್ಕೆ ಜಯವಾಗಲಿ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ಕೂಗಿದ್ದಾರೆ ಹಂಗೆ ನಿಮ್ ನಿಮ್ ಧರ್ಮ ಆಚರಣೆ ಮಾಡಿದ್ರಲ್ಲಿ ಮಾನವನ ಧರ್ಮ ಆಚರಣೆ ಮಾಡತ್ತರಲ್ಲಿ ಯಾರೂ ಅಡ್ಡಿ ಬರಲಿಕ್ಕೆ ಸಾಧ್ಯ ಇಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಸಂವಿಧಾನದಲ್ಲಿ ಹೋರಾಟ ಕೂಗು ಭಾವನೆ ಭಕ್ತಿ ಎಲ್ಲ ಕೂಡ ಅಡಗಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಶ್ರೀಗಳು ಸ್ವಾಮೀಜಿ ಮಹಾರಾಜ್ರವರು ಪರಮ ಪೂಜ್ಯ ಸಂತರು ಅವರು ನನಗೆ ನಿಮ್ಮೆಲ್ಲರ ಪರವಾಗಿ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ ನಾನು ಇಲ್ಲೇ ಅನೌನ್ಸ್ ಮಾಡೋಷ್ಟು ಶಕ್ತಿ ನನಗಿರಬಹುದು ಆದರೂ ನಾನು ಸತೀಶ್ರವರು ಲಕ್ಷ್ಮಿಯವರು ಸುಧಾಕರ್ ಅವರು ನಿಮ್ಮೆಲ್ಲರ ಪರವಾಗಿ ಸಂಪುಟದಲ್ಲಿ ಇದನ್ನು ಇಟ್ಟು ಮುಖ್ಯಮಂತ್ರಿಗಳನ್ನ ವಿಶ್ವಾಸಕ್ಕೆ ತೀರ್ಕೊಂಡು ತೆಗೆದುಕೊಂಡು ನಿಮ್ಮ ಭಾವನೆ ನಿಮ್ಮ ಭಕ್ತಿ ನಿಮ್ಮ ಬೇಡಿಕೆ ಏನಿದೆ ಅಂತ ಗಮನದಲ್ಲಿ ಇಟ್ಕೊಂಡು ನಿಮಗೆ ಸ್ಪಂದಿಸಲಿಕ್ಕೆ ನಿಮ್ಮ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ ವಿಧಾನಸೌಧದಲ್ಲಿ ನಮ್ಮ ಲಕ್ಷ್ಮಣ ಸವದಿಯವರು ಬಂದು ನನಗೆ ಕರೆದ್ರು ಬನ್ನಿ ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕಾಗ್ತದೆ ನಾನು ತಿಳಿಸ್ತೀನಿ ಒಂದು ಐದು ನಿಮಿಷ ಅಂತ ಅವರು ಕೂಡ ನನಗೆ ತಿಳಿಸಿದ್ರು ಆದರೆ ನಾನು ಸತೀಶ್ ಲಕ್ಷ್ಮಿ ಎಲ್ಲೋ ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗಿದ್ದವು ಮಹಾತ್ಮ ಗಾಂಧೀಜಿಯವರು ಏನು ಅಹಿಂಸೆಗೆ ಒಂದು ದೊಡ್ಡ ಹೆಸರನ್ನು ಪಡೆದ್ರು ಅವರು ಈ ಬೆಳಗಾಮ್ಗೆ ಬಂದು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡಲು ನೂರು ವರ್ಷ ಆಗಿದೆ ಸಾವಿರದ ಒಂಬೈನೂರ ಇಪ್ಪತ್ತ್ ಈ ವರ್ಷ ಅದೇ ಒಂದು ಸಂಭ್ರಮವನ್ನು ನಾವು ಆಚರಣೆ ಮಾಡಬೇಕು ಅಂತೇಳಿ ಕೆಲವು ಜಾಗಗಳಿಗೆಲ್ಲ ನಾವು ಭೇಟಿಯನ್ನು ಕೊಟ್ಟುಕೊಂಡು ನಾವು ಬರ್ತಾ ಸೊ ಹಂಗೆ ಇವತ್ತು ಆ ಒಂದು ಭವ್ಯವಾದಂಥ ಸಂದರ್ಭದಲ್ಲಿ ತಾವು ಕೂಡ ಎಲ್ಲ ಕೂಡ ಪಾತ್ರ ಆಗಬೇಕು ಇತಿಹಾಸದ ಘಟ್ಟಕ್ಕೆ ತಾವು ಕೂಡ ಸೇರ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲೂ ಕೂಡ ನಾನು ಮನವಿಯನ್ನು ಮಾಡಿಕೊಂಡು ಚಿಂತೆ ಮಾಡೋದು ಬೇಡ ಸುಧಾಕರ್ಗರ್ಗೂ ಕಿವಿಲ್ ಹೇಳಿದ್ದೀನಿ ಸ್ವಾಮೀಜಿಯವ್ರಿಗೂ ಕಿವಿಲ್ ಹೇಳಿದ್ದೀನಿ ನಿಮ್ಮ ಜತೆ ಈ ಸರ್ಕಾರ ಡಿ ಕೆ ಶಿವಕುಮಾರ್ ಇದ್ದಾನೆ ಅನ್ನೋದನ್ನ ನೀವು ಬರದಲ್ಲಿಂಗ್ ಅಲ್ಲಿ ನೀವೆಲ್ಲ ಇಟ್ಕೊಂಡು ಹೋಗ್ಬಿಡ್ಬೇಕು ಈಗ ನನಗ್ ಜಯ ಬೇಡ ನನ್ನ ಜೊತೆ ಇರಿ ಸಾಕು ಆಮೇಲೆ ಇಲ್ಲಿ ಬರೀ ಜಯ ಎಲ್ಲ ಐದು ನಿಮಿಷ ಕೊಟ್ಟೋಯ್ತದೆ ನಮ್ಮ ಜೊತೆ ನಿಮ್ಮ ನಮ್ಮ ಸಂಬಂಧ ಹೆಂಗಿರ್ಬೇಕು ಅಂದ್ರೆ ಭಕ್ತಕ್ಕೂ ಭಗವಂತರಿಗೂ ಇರೋ ಸಂಬಂಧ ಇರಬೇಕು ನಾವೇ ಹೋಗ್ತೀವಿ ಎಂತ ಹೋಗ್ತೀವಿ ಧರ್ಮ ಪೀಠಗಳಿಗೆ ಹೆಂದಕ್ಕೆ ಹೋಗ್ತೀವಿ ನೆಮ್ಮದಿ ಬೇಕು ಸಮಾಧಾನ ಬೇಕು ಶಾಂತಿ ಬೇಕು ಮಕ್ಕಳಿಗೆ ಒಳ್ಳೇದಾಗಬೇಕು ಕುಟುಂಬ ಒಳ್ಳೇದಾಗಬೇಕು ಅಂತ ಹೋಗ್ತೀವಿ ಇನ್ನು ಬೇರೆ ಏನಂತ ನಾವು ಹೋಗ್ತೀವ ಇಲ್ಲಿಗೆ ನೀವು ಏನದಕ್ಕೆ ಬಂದಿದ್ದೀರಿ ನಿಮಗೆಲ್ಲ ಒಳ್ಳೇದಾಗಬೇಕು ನಿಮ್ಮ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತೇಳಿ ಸ್ವಾರ್ಥವನ್ನು ಬದಿಗಟ್ಟು ನೀವೆಲ್ಲ ಬಂದಿದ್ದೀರಿ ಒಂದು ದೊಡ್ಡ ಇತಿಹಾಸ ಏನಂತ ಒಂದು ಧರ್ಮ ಇದು ಈ ಧರ್ಮಕ್ಕೆ ಇಡೀ ಭಾರತದಲ್ಲೇ ಮನಮೋಹನ್ ಸಿಂಗ್ರವರು ನಿಮಗೆ ಈ ಜೈನ್ ಸಮುದಾಯನ ಅಲ್ಪಸಂಖ್ಯಾತರ ಸಮುದಾಯ ಅಂತೇಳಿ ಘೋಷಣೆ ಮಾಡುದನ್ನ ಸೋನಿಯಾ ಗಾಂಧಿ ಅವರ ಆದೇಶದ ಮೇಲೆ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಇತಿಹಾಸ ಅದೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಇತಿಹಾಸ ಮರ್ತವನ್ನು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹಂಗೆ ಇವತ್ತು ನಾವು ಇತಿಹಾಸ ಅದು ನಿಮ್ಮನ್ನೆಲ್ಲ ಅಲ್ಪಸಂಖ್ಯಾತಕ್ಕೆ ಸೇರೋದು ನಮ್ಗೆ ಎರಡು ಕೈ ದೇವ್ರು ಕೊಟ್ಟವನ್ ಎರಡು ಕೈ ಒಂದು ನಮ್ಗೆ ನಾವು ಕಾಪಾಡೋದು ಒಂದು ನಮ್ಮ ನಂಬುದವ್ರನ್ನ ನಾವು ಬೇರೆಯವ್ರನ್ನ ಕಾಪಾಡೋದು ಹಂಗೆ ನಂಗೆ ನಾ ಕಾಪಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ ನೀವು ಕೂಡ ನಮ್ಮನ್ನ ನಂಬಿ ನಮ್ಮನ್ನ ಇಲ್ಲಿ ಕರೆಸಿದ್ದೀರಿ ನಿಮ್ಮನ್ನು ಕೂಡ ಕಾಪಾಡಬೇಕಂತ ನಮ್ಮ ಕರ್ತವ್ಯ ಶ್ರೀಗಳ ಪಾದ ಕೇಳ್ತೀನಿ ನಿಮ್ಮನ್ನ ನಾನು ರಕ್ಷಣೆ ಮಾಡಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಮನವಿಯನ್ನ ಸಾಕ್ಷಾಂತವಾಗಿ ಸ್ವೀಕಾರ ಮಾಡಿ ನಾವೆಲ್ಲ ಮಂತ್ರಿಗಳು ಏನಿದ್ದೇವೆ ಅದನ್ನು ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನ ನಾವು ಮಾಡ್ತೇವೆ